ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನನ್ನ ಚಾನೆಲ್ಗೆ ಸ್ವಾಗತ.
ಇವತ್ತಿನ ಬೆಳ್ಳಿಯ ಬೆಲೆಯನ್ನು ನೋಡುವುದಾದರೆ, ನಿನ್ನೆ ಪ್ರತಿಯೊಂದು ಕೆ ಜಿ ಬೆಳ್ಳಿಗೆ ಒಂದು ಲಕ್ಷದ ಒಂಬತ್ತು ಸಾವಿರದ ಒಂಬೈನೂರು ರೂಪಾಯಿ ಇತ್ತು. ಹಾಗೂ ಈ ದಿನದ ಪ್ರತಿಯೊಂದು ಕೆ ಜಿ ಬೆಳ್ಳಿಗೆ ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿ ಆಗಿದೆ. ಇನ್ನು ನಿನ್ನೆ ಮತ್ತು ಇವತ್ತಿಗೆ ಹೋಲಿಕೆ ಮಾಡಿದರೆ ಪ್ರತಿಯೊಂದು ಕೆ ಜಿ ಬೆಳ್ಳಿಗೆ ನೂರು ರೂಪಾಯಿಯಷ್ಟು ಏರಿಕೆ ಕಂಡಿದೆ. ಇನ್ನು ಈ ದಿನದ ಇಪ್ಪತ್ನಾಲ್ಕು ಕ್ಯಾರೆಕ್ಟ ಚಿನ್ನದ ಬೆಲೆಯನ್ನು ನೋಡುವುದಾದರೆ, ಪ್ರತಿಯೊಂದು ಗ್ರಾಂ ಚಿನ್ನಕ್ಕೆ ಹತ್ತು ಸಾವಿರದ ಮೂವತ್ತೇಳು ರೂಪಾಯಿ ಇದೆ. ಹಾಗೂ ಎಂಟು ಗ್ರಾಂ ಚಿನ್ನಕ್ಕೆ ಎಂಬತ್ತು ಸಾವಿರದ ಇನ್ನೂರ ತೊಂಬತ್ತಾರು ರೂಪಾಯಿ ಇದೆ. ಹಾಗೂ ಹತ್ತು ಗ್ರಾಂ ಚಿನ್ನಕ್ಕೆ ಒಂದು ಲಕ್ಷದ ಮುನ್ನೂರ ಎಪ್ಪತ್ತು ರೂಪಾಯಿಯಷ್ಟು ಇದೆ. ಇನ್ನು ನಿನ್ನೆ ಇಪ್ಪತ್ನಾಲ್ಕು ಕ್ಯಾರೆಕ್ಟ ಚಿನ್ನ ಪ್ರತಿ ಹತ್ತು ಗ್ರಾಮಿಗೆ ಒಂದು ಲಕ್ಷದ ಸಾವಿರದ ಐನೂರ ಹತ್ತು ರೂಪಾಯಿಯಷ್ಟು ಇದೆ. ಹಾಗೂ ನಿನ್ನೆ ಮತ್ತು ಇವತ್ತಿಗೆ ಹೋಲಿಕೆ ಮಾಡಿದರೆ ಇಪ್ಪತ್ನಾಲ್ಕು ಕ್ಯಾರೆಕ್ಟ ಚಿನ್ನದ ಬೆಲೆ ಪ್ರತಿ ಹತ್ತು ಗ್ರಾಮಿಗೆ ಸಾವಿರದ ನೂರ ನಲವತ್ತು ರೂಪಾಯಿಯಷ್ಟು ಇಳಿಕೆ ಕಂಡಿದೆ. ಇನ್ನು ಈ ದಿನದ ಇಪ್ಪತ್ತೆರಡು ಕ್ಯಾರೆಕ್ಟ ಚಿನ್ನದ ಬೆಲೆಯನ್ನು ನೋಡುವುದಾದರೆ, ಪ್ರತಿಯೊಂದು ಗ್ರಾಂ ಚಿನ್ನಕ್ಕೆ ಒಂಬತ್ತು ಸಾವಿರದ ಇನ್ನೂರು ರೂಪಾಯಿಯಷ್ಟು ಇದೆ. ಹಾಗೂ ಎಂಟು ಗ್ರಾಂ ಚಿನ್ನಕ್ಕೆ ಎಪ್ಪತ್ತ್ಮೂರು ಸಾವಿರದ ಆರುನೂರು ರೂಪಾಯಿ ಇದೆ. ಹಾಗೂ ಹತ್ತು ಗ್ರಾಂ ಚಿನ್ನಕ್ಕೆ ತೊಂಬತ್ತೆರಡು ಸಾವಿರ ರೂಪಾಯಿ ಇದೆ. ಇನ್ನು ನಿನ್ನೆ ಇಪ್ಪತ್ತೆರಡು ಕ್ಯಾರೆಕ್ಟ ಚಿನ್ನ ಪ್ರತಿ ಹತ್ತು ಗ್ರಾಮಿಗೆ ತೊಂಬತ್ತ್ಮೂರು ಸಾವಿರದ ಐವತ್ತು ರೂಪಾಯಿ ಇದೆ. ಇನ್ನು ನಿನ್ನೆ ಮತ್ತು ಇವತ್ತಿಗೆ ಹೋಲಿಕೆ ಮಾಡಿದರೆ ಇಪ್ಪತ್ತೆರಡು ಕ್ಯಾರೆಕ್ಟ ಚಿನ್ನದ ಬೆಲೆ ಪ್ರತಿ ಹತ್ತು ಗ್ರಾಮಿಗೆ ಸಾವಿರದ ಐವತ್ತು ರೂಪಾಯಿಯಷ್ಟು ಇಳಿಕೆ ಕಂಡಿದೆ. ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.